ಹಾಯ್ ಹಲೋ ನಮಸ್ಕಾರ, welcome to my YouTube channel. ಆಸೆ ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸೂರ್ಯ ಮತ್ತು ಮೀನಾ ಮನೆಯವ್ರ ಮುಂದೆ ಬಂದು, ಇಷ್ಟು ದಿನ ಎಲ್ಲರೂ ರೂಮ್ ರೂಮ್ ಅಂತ ಕಿತ್ತಾಡಿದ್ದು ಸಾಕು, ಇನ್ಮೇಲೆ ನಾನು ಮೀನಾ ಹೊರಗಡೆನೆ ಹಾಲ್ನಲ್ಲಿ ಮಲ್ಕೊತೀವಿ ಅಂತ ಹೇಳ್ತಾರೆ. ಶ್ರುತಿ ರವಿ ಅವ್ರ ರೂಮಲ್ಲೇ ಮಲ್ಕೊಂಡ್ಲಿ, ಪೌಡ್ರಮ್ಮ ಮನೋಜ ಅವ್ರ ರೂಮ್ನಲ್ಲಿ ಮಲ್ಕೊಂಡ್ಲಿ ಅಂತ ಹೇಳ್ತಾನೆ. ನಾನು ಮೀನಾ ಇಲ್ಲೇ ಹೊರಗಡೆ ಹಾಲಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಮಲ್ಕೊತೀವಿ ಅಂತ ಸೂರ್ಯ ಹೇಳ್ತಾನೆ. ಇನ್ನು ಮುಂದೆ ನಮಗೆ ರೂಮ್ ಅವಶ್ಯಕತೆ ಇಲ್ಲ, ಹಾಗಂತ ನಾವು ಮನೆ ಬಿಟ್ಟು ಹೋಗಲ್ಲ, ಇಲ್ಲೇ ಇರ್ತೀವಿ, ಎಲ್ಲರ ಜೊತೆನೂ ಇರ್ತೀವಿ ಅಂತ ಹೇಳ್ತಾನೆ. ಆಗ ಶಾಂತಿ, ಅಯ್ಯಯ್ಯೋ ಇಷ್ಟೊಂದು ಒಳ್ಳೆ ಬುದ್ಧಿ ಎಲ್ಲಿಂದ ಬಂತು, ಮೊದಲೇ ಈ ಥರ ಒಳ್ಳೆ ಬುದ್ಧಿ ಇದ್ದಿದ್ರೆ ಮನೆಯಲ್ಲಿ ಜಗಳನೇ ಆಗ್ತಾ ಇರಲಿಲ್ಲ ಅಂತ ಶಾಂತಿ ಹೇಳ್ತಾಳೆ. ರೂಮಿಂದ ಇಷ್ಟೊಂದೆಲ್ಲ ಜಗಳ ಆಗುತ್ತೆ ಅಂತ ನಂಗೆ ಗೊತ್ತಿರಲಿಲ್ಲ, ನಿಮ್ಮ ಮನಸ್ಸಿಗೆಲ್ಲ ಇಷ್ಟೊಂದು ಬೇಜಾರಾಗುತ್ತೆ ಅಂತಲೂ ನನಗೆ ಈ ನಿರ್ಧಾರಕ್ಕೆ ಬಂದಿದ್ದೀನಿ ಅಂತ ಸೂರ್ಯ ಹೇಳ್ತಾನೆ. ಆಗ ಶಾಂತಿ, ಒಳ್ಳೆ ನಿರ್ಧಾರಕ್ಕೆ ಬಂದಿದೀಯಾ, ಇದಕ್ಕೂ ಮುಂಚೆ ನೀನು ಹೆಂಡ್ತಿಗೆ ಚಿನ್ನ ತಂದು ಕೊಡ್ತೀನಿ ಅಂತಂದು ಶಪಥ ಮಾಡಿದ್ದೆ, ಈಗ ನೋಡಿದರೆ ರೂಮ್ ಕಟ್ತೀನಿ, ಹಾಲ್ನಲ್ಲಿ ಮಲ್ಕೊತೀನಿ, ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಹೇಳ್ತಿದ್ದೀರಲ್ಲ, ಇಬ್ಬರು ಗಂಡ ಹೆಂಡ್ತಿ ಚೆನ್ನಾಗಿದ್ದೀರ, ಸ್ವಲ್ಪ ಯೋಚನೆ ಮಾಡು ಅಂತ ಹೇಳ್ತಾನೆ ಮನೋಜ. ಚಿನ್ನ ತಂದು ಕೊಡ್ತೀನಿ ಅಂತ ಶಪಥ ಮಾಡಿದ್ದೆ, ಎಲ್ಲ ಚಿನ್ನ ತಂದು ಕೊಡ್ತೀನಿ ಅಂತ ಹೇಳಿದ್ದೆ, ಚಿನ್ನ ಅಂತ ಹೌದು ಒಂದೇ ಒಂದು ತಾಳಿ ತಂದು ಕೊಟ್ಟಿದ್ದೆ ಅಲ್ಲ ಅಷ್ಟೇನಾ, ಇನ್ನು ಉಳ್ಕಿದ ಚಿನ್ನ ಎಲ್ಲಿ ಅಂತ ಕೇಳಿದಾಗ ಆಗ ರೋಹಿಣಿ ಮನಸ್ಸಲ್ಲೇ ನಗ್ತಾಳೆ. ಇದೆಲ್ಲ ಆಗಲ್ಲ ಬಿಡಿ ಮನೋಜ್ ಅಂತ ಹೇಳ್ತಾಳೆ. ಆಗ ಮೀನಾ, ರೋಹಿಣಿ ಅವರೇ ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಅಂದ್ಕೊಂಡಿದ್ದೀರಾ, ನಾವು ರೂಮ್ ಕಟ್ಟಿಸ್ತೀವಂತ ಕಟ್ಟಿಸೇ ಕಟ್ಟಿಸ್ತೀವಿ, ಇಲ್ಲ ಅಂತ ಅಲ್ಲ ಅಂತ ಹೇಳ್ತಾಳೆ. ಆಗ ರಂಗನಾಥ್, ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಮ್ಮ ಸೂರ್ಯನಿಗೆ ಅಂತ ಹೇಳ್ತಾನೆ. ಆಗ ಯಾಕೆ ಮಾವ, ನಿಮ್ಮ ಮಗನ ಮೇಲೆ ನಂಬಿಕೆ ಇಲ್ವಾ ನಿಮಗೆ, ದುಡಿದು ಕಟ್ಟಿಸೇ ಕಟ್ಟಿಸ್ತಾರೆ, ಹಾಗೆ ನನಗೆ ಚಿನ್ನನೂ ಸಹ ತಂದು ಕೊಡ್ತಾರೆ ಅಂತ ಹೇಳ್ತಾಳೆ ಮೀನಾ. ರವಿನೂ ಸಹ, ಅತ್ತಿಗೆ ನಾನು ಸಹ ಸೂರ್ಯನಿಗೆ ಹೆಲ್ಪ್ ಮಾಡ್ತೀನಿ ಅತ್ತಿಗೆ ಅಂತ ಹೇಳಿದಾಗ, ಬೇಡ ರವಿ, ನಿಮ್ಮ ಅಣ್ಣನ ಮೇಲೆ ನನಗೆ ಪೂರ್ತಿಯಾಗಿ ವಿಶ್ವಾಸ ಇದೆ ಅಂತ ಹೇಳ್ತಾಳೆ. ಮನೆಯವರೆಲ್ಲ ಅವರವ್ರ ಕೆಲಸದ ಮೇಲೆ ಹೋದಾಗ ಸೂರ್ಯ ಮೀನಾ ಹತ್ರ ಬಂದು, ಏನಮ್ಮ ನೀನು ಈ ಥರ ಮಾಡಿಬಿಟ್ಟೆ, ನಾನು ಆಫ್ಟರ್ ಕ್ಯಾಬ್ ಡ್ರೈವರ್, ದುಡಿಯೋದು ಎಷ್ಟು ಅಂತ ಗೊತ್ತಿದೆ ಅಲ್ವಾ ನಿನಗೆ, ರೂಮ್ ಕಟ್ಸೋಕೆ ಬೇರೆ, ನೀನು ಚಿನ್ನ ಬೇರೆ ಕೊಡಿಸ್ಬೇಕು, ಇದಕ್ಕೆಲ್ಲ ಎಷ್ಟೆಲ್ಲ ಖರ್ಚಾಗುತ್ತೆ ಗೊತ್ತಾ ನಿನಗೆ ಅಂತ ಹೇಳ್ತಾನೆ. ಸೂರ್ಯ, ನನ್ನ ಹತ್ರ ಇರೋದು ಒಂದೇ ಕಾರು, ಇರೋದು ಒಂದೇ ಅಂತ ಹೇಳ್ತಾನೆ. ಆಗ ಮೀನಾ, ರೀ ನಾವು ಇನ್ನೂ ಒಂದು ಕಾರ್ ತೊಗೊಳ್ಳೋಣ, ಆಗ ನಿಮಗೂ ಹೆಲ್ಪ್ ಆಗುತ್ತೆ, ಎರಡೆರಡು ಕಾರು ಓಡಿಸಿದ್ರೆ ದುಡಿಮೆನೂ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾಳೆ. ಅದು ಸರಿ ಮೀನಾ, ನನ್ನ ಹತ್ರ ಇರೋದು ಅಷ್ಟೊಂದು ದುಡ್ಡೇನಿಲ್ಲ ಅಂತ ಸೂರ್ಯ ಹೇಳ್ತಾನೆ. ಆಗ ರೀ ನನ್ನ ಹತ್ರ ಸ್ವಲ್ಪ ಒಡವೆಗಳು ಇವೆ, ಆ ಒಡವೆಗಳನ್ನು ಮಾರಿ ಅದರಲ್ಲಿ ಒಂದು ಕಾರ್ ತೊಗೊಳ್ಳೋಣ, ಒಂದು ಕಾರ್ ನೀವು ಓಡಿಸಿ ಇನ್ನೊಂದು ಕಾರ್ನ ನಾವು ಬಾಡಿಗೆಗೆ ಬಿಡೋಣ ಅಂತ ಹೇಳ್ತಾಳೆ.
ಆ ಒಡವೆಗಳನ್ನು ಅಡ ಇಟ್ಬಿಟ್ಟು ಅದರಿಂದ ಬರೋ ಸ್ವಲ್ಪ ದುಡ್ಡಿನಲ್ಲಿ ಕಾರ್ ತಗೊಂಡು ಬಾಡಿಗೆಗೆ ಬಿಟ್ಟು ಮತ್ತು ಅದರಿಂದ ಬರೋ ದುಡ್ಡಲ್ಲಿ ನಾವು ಒಡವೆನೂ ಮತ್ತು ರೂಮನ್ನು ಕಟ್ಸೋಕ್ಕೂ ಎಲ್ಲ ಸರಿ ಹೋಗುತ್ತೆ ರೀ ಅಂತ ಮೀನಾ ಹೇಳ್ತಾಳೆ.
ಬೇಡ ಮೀನಾ, ಅದೆಲ್ಲ ಮನೆಯವರೆಲ್ಲ ಅವಮಾನ ಮಾಡ್ತಾರೆ ಅಂತ ಹೇಳ್ತಾನೆ ಸೂರ್ಯ.
ಆಗ ಸೂರ್ಯ, ನೀನು ಹೇಳಿದ್ದು ಒಳ್ಳೆ ಐಡಿಯಾನೇ, ಮನೆಯವರೆಲ್ಲ ಎಲ್ಲಿ ಅವಮಾನ ಮಾಡ್ತಾರೋ ಗೊತ್ತಿಲ್ಲ ಮೀನಾ ಅಂತ ಹೇಳ್ತಾನೆ. ಆಗ ಸೂರ್ಯ ಆ ಥರ ಹೇಳ್ಬಿಟ್ಟು ಮನೆಯಿಂದ ಆಚೆ ಹೋಗ್ತಾನೆ.
ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡಿದ್ವಲ್ಲ, ಇದೇ ರೀತಿ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ
ಆಗ ಮೀನಾ, ಯಾಕ್ರಿ ಅವಮಾನ ಮಾಡ್ತಾರೆ, ಅದೆಲ್ಲ ಏನೂ ಆಗಲ್ಲ ಅಂತ ಹೇಳ್ತಾಳೆ. ರೀ, ನನ್ನ ಹತ್ರ ಸ್ವಲ್ಪ ಒಡವೆಗಳಿವೆ, ಅದು ಮಾವನ ಹತ್ರನೋ ಅಥವಾ ಅತ್ತೆ ಹತ್ರನೋ ಇರ್ಬೋದು ಅನಿಸುತ್ತೆ.
ತಿಳಿಸಿಕೊಡ್ತೀನಿ. ಇದೇ ರೀತಿ ನನ್ನ ಚಾನಲ್ಗೆ ಎಲ್ಲರೂ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲ ಧಾರಾವಾಹಿಯ ಇದು ಸಂಚಿಕೆಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ನನ್ನ ಚಾನಲ್ನ ಇದೇ ರೀತಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.